ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಫೆ.25 ರಂದು ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ರಾಷ್ಟ್ರೀಯ ವಿಚಾರ ಸಂಕಿರಣ ನಡೆಯಲಿದೆ. ಶ್ರೀರಾಮ ವಿದ್ಯಾಕೇಂದ್ರ ಕಲ್ಲಡ್ಕ, ಶ್ರೀರಾಮ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಕಲ್ಲಡ್ಕ ಇವರ ವತಿಯಿಂದ ಫೆ.25 ಮಂಗಳವಾರದಂದು ಪ್ರಚಲಿತ ಭಾರತ ಸತ್ಯ ಮಿಥ್ಯೆ ರಾಷ್ಟ್ರೀಯ ವಿಚಾರ ಸಂಕಿರಣ ಶ್ರೀರಾಮ ಪದವಿ ಕಾಲೇಜಿನ ಆಜಾದ್ ಭವನದಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ, ಪ್ರಸ್ತುತ ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರು ತಿಳಿಸಿದರು. ಅವರು ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ವಿಚಾರ ಸಂಕಿರಣವನ್ನು ನಿವೃತ್ತ IPS ಅಧಿಕಾರಿ ಶ್ರೀ ಅನ್ನಮಲೈ ಕೆ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಈ ವಿಚಾರ ಸಂಕಿರಣದ ಬಗ್ಗೆ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಇವರು ವಿಚಾರ ಸಂಕಿರಣದ ಅಗತ್ಯತೆ, ಅನಿವಾರ್ಯತೆ ಬಗ್ಗೆ ಪ್ರಸ್ತಾವನೆಗೈಯಲಿದ್ದಾರೆ. ಮಂಗಳೂರು ವಿಶ್ವವಿದ್ಯಾನಿಲಯಗಳ 60ಕ್ಕೂ ಹೆಚ್ಚು ಕಾಲೇಜುಗಳು ಹಾಗೂ ರಾಜ್ಯದ ವಿವಿಧ ವಿಶ್ವವಿದ್ಯಾನಿಲಯಗಳ ಅನೇಕ ಪ್ರತಿನಿಧಿಗಳು ನೋಂದಣಿ ಮಾಡಿಸಿದ್ದು, ಅವರಿಗೆ ವಸತಿ, ಊಟೋಪಚಾರದ ವ್ಯವಸ್ಥೆಗಳಿರುತ್ತವೆ ಎಂದು ಅವರು ತಿಳಿಸಿದರು.
PU ವಿಭಾಗ ಪ್ರಾರಂಭ, ಈಗ 15 ವರ್ಷಗಳ ಹಿಂದೆ ಕಾಲೇಜು ವಿಭಾಗ ಪ್ರಾರಂಭ. ಹಂತ ಹಂತದಲ್ಲಿ ಬೆಳೀತಾ ಬಂತು. ಕಾರಣ ಭಾರಿ ಸ್ಪಷ್ಟ. ಬೇರೆಲ್ಲ ಸಂಸ್ಥೆಗಳಿಗಿಂತ, ಶಿಕ್ಷಣ ಸಂಸ್ಥೆಗಳಿಗಿಂತ ಭಿನ್ನವಾಗಿ ನಮ್ಮ ಸಂಸ್ಕಾರವನ್ನು ಕೊಡುವಂಥ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಸಂಸ್ಥೆ ಶ್ರೀರಾಮ ವಿದ್ಯಾಕೇಂದ್ರ. ಅದರಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತೇವೆ. ಅದರಲ್ಲಿ ಒಂದು ಕಾರ್ಯಕ್ರಮ ನಾಳೆ 25ನೇ ತಾರೀಕು ನಡೀತಾ ಇರುವಂಥ ವರ್ಷವೂ ನಿಮ್ಮ ಹತ್ರ ಬರ್ತೇವೆ. ನೀವು ಅದಕ್ಕೆ ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದೀರಾ. ಈ ವರ್ಷದ ವಿಷಯ ಪ್ರಚಲಿತ ಭಾರತ ಸತ್ಯ ಮತ್ತು ಮಿಥ್ಯೆ. ಕಳೆದ ನೂರಾರು ವರ್ಷಗಳಿಂದ ಈ ದೇಶದಲ್ಲಿ ಹಿಂದಿನವರು ಆಳಿದಾಗ ಅಥವಾ ನಮ್ಮವರೇ ಅಂತ ಹೇಳಿ ಆಡಳಿತಕ್ಕೆ ಬಂದಂಥ ಜನಗಳು ಕೂಡ ಮಿಥ್ಯೆಗೆ ಪ್ರಾಮುಖ್ಯತೆ, ಸುಳ್ಳನ್ನೇ ಹೇಳ್ತಾ ಬಂದರು, ಮೋಸವನ್ನೇ ಒಪ್ಪಿಕೊಂಡು ಬಂದರು. ಒಪ್ಪಿಕೊಂಡು ಬಂದದ್ದು ಮಾತ್ರ ಅಲ್ಲ, ಜನಗಳಲ್ಲಿಯೂ ಅದನ್ನೇ ತುಂಬಿಸಿದರು. ಇಂಗ್ಲೀಷರಿಗೆ ಅವಶ್ಯಕತೆ ಇತ್ತು, ಅವರ ಆಡಳಿತವನ್ನು ಇಲ್ಲಿ ಮುಂದುವರಿಸುವ ದೃಷ್ಟಿಯಿಂದ ಅವರಿಗೆ ಅದು ಬೇಕಾಗಿತ್ತು. ನಾವು ಅತ್ಯಂತ ದುರ್ಬಲ, ಅವೈಜ್ಞಾನಿಕ, ಸೋಲಿನ ಚರಿತ್ರೆ ನಮ್ಮದು. ಆ ರೀತಿ ಹೇಳ್ತಾ ಬಂದದ್ರಿಂದ ನಾವು ಕುಗ್ಗಿ ಹೋದೆವು, ಈ ದೇಶದ ಜನ ಕುಗ್ಗಿದೆವು. ಅದು ಅಗತ್ಯ ಇತ್ತು ಅವರಿಗೆ. ಯಾಕಂದರೆ ಅವರ ಆಡಳಿತವನ್ನು ಮುಂದುವರಿಸಬೇಕು ಅಂತಾದರೆ ಆ ರೀತಿ ನಮ್ಮನ್ನು ಕುಗ್ಗಿಸುವಂಥ ಅವಶ್ಯಕತೆ ಇತ್ತು. ನಮ್ಮ ಸರ್ಕಾರ ಬಂದಾಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಆ ಸ್ವಾತಂತ್ರ್ಯ ಅಂದರೆ ನಮ್ಮದೇ ತಂತ್ರ, ನಮ್ಮದೇ ವಿಚಾರ, ನಮ್ಮದೇ ಕ್ರಮಗಳು ಆಗಬೇಕಾಗಿತ್ತು.
ಆದರೆ ಹಾಗೆ ಆಗಲಿಲ್ಲ. ಅವರೇನು ನಮ್ಮ ಬಗ್ಗೆ ಸುಳ್ಳು ಆಪಾದನೆಯನ್ನು ಹೇಳ್ಕೊಂಡು ಬರ್ತಾ ಇದ್ರು, ಅದನ್ನೇ ಇವರು ಮುಂದುವರಿಸಿದರು. ಕಳೆದ ಒಂದು 10-11 ವರ್ಷಗಳವರೆಗಿನ ಒಂದು ಸ್ಥಿತಿಗತಿ ಇದೇ ರೀತಿ ಇತ್ತು. ಅದಕ್ಕೋಸ್ಕರ ನಿಜವಾದ್ದು ಏನು, ಇವತ್ತು ಅನೇಕ ಪಠ್ಯಪುಸ್ತಕಗಳಲ್ಲಿ ಅದೇ ಇದೆ, ಇನ್ನೂ ಅದನ್ನು ಪೂರ್ತಿಯಾಗಿ ಬದಲು ಮಾಡಲಿಕ್ಕೆ ಆಗಿದೆ ಅಂತ ನಾನೇನು ಹೇಳ್ತಾ ಇಲ್ಲ. ಬೇರೆ ಬೇರೆ ಮಾಧ್ಯಮಗಳಲ್ಲಿ, ವಿಶೇಷವಾಗಿ ಇಲ್ಲಿಯ ಮಾಧ್ಯಮದ್ದು ಒಂದು ಸ್ವಲ್ಪ ಬೇರೆ, ಉಳಿದ ಅನೇಕ ಮಾಧ್ಯಮಗಳು ಈ ದೇಶ ವಿರೋಧಿ ಚಿಂತನೆಯನ್ನೇ ಇಟ್ಕೊಂಡು ಬಂದಂಥ ಮಾಧ್ಯಮಗಳು. ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಹೊರಗಿನ ಮಾಡ್ತಾರೆ. ಈಗ ಮೊನ್ನೆ ಮೊನ್ನೆ ಮೋದಿಯವರು ಮತ್ತು ಟ್ರಂಪ್ ಭೇಟಿಯಾದಾಗ ನಿಮ್ಗೆ ಗೊತ್ತಾಗಿರ್ಬೋದು, ಮುಂದಿನ ದಿನಗಳಲ್ಲಿ ನಾವು ಚುನಾವಣೆ ಸಂದರ್ಭ ಅಥವಾ ಬೇರೆ ಸಂದರ್ಭದಲ್ಲಿ ವರ್ಲ್ಡ್ ಏಡ್ ಅಂತ, US aid ಅಂತ ಕೊಡ್ತಾಯಿದ್ರು, ಕೋಟಿ ಕೋಟಿ ಹಣ ಕೊಡ್ತಾಯಿದ್ರು, ಅದನ್ನು ನಿಲ್ಲಿಸ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಈ ಸುಳ್ಳು ಪ್ರಚಾರಕ್ಕೋಸ್ಕರ ಅವರು ಹಣವನ್ನು ಕೊಡ್ತಾಯಿದ್ರು. ಅಂದರೆ ನಮ್ಮನ್ನು ಮತ್ತಷ್ಟು ದುರ್ಬಲ ಮಾಡೋ ದೃಷ್ಟಿಯಿಂದ. ಆ ಹಿನ್ನೆಲೆಯಲ್ಲಿ ಸುಳ್ಳನ್ನು ಹೇಳ್ತಾ ಬಂದಿರೋದ್ರಿಂದ ಸತ್ಯ ಯಾವುದು ಅಂತ ಹೇಳಬೇಕು ಅಂತ ಹೇಳುವಂಥ ಒಂದು ಪ್ರಯತ್ನ ನಮ್ಮದು. ಈಗ ಸುಳ್ಳು ಹೇಳಲಿಕ್ಕೆ ಒಂದು ನಿಮಗೆಲ್ಲ ಗೊತ್ತಿರ್ಬೋದು, ಆರ್ಯ ಮತ್ತು ದ್ರಾವಿಡ ಅಂತ ಹೇಳುವಂಥದ್ದು ಒಂದು ಇತ್ತು ಅಂತ. ಹಾಗೆ ಇರಲೇ ಇಲ್ಲ ಈ ದೇಶದಲ್ಲಿ. ಆರ್ಯರು ಅಂದರೆ ಶ್ರೇಷ್ಠರು ಅಂತ, ಸೀತೆ ಕೂಡ ರಾಮನನ್ನು ಆರ್ಯ ಅಂತಲೇ ಕರೆದಿರುವಂಥದ್ದು. ಆದರೆ ಆರ್ಯರು ಹೊರಗಿನಿಂದ ಬಂದರು, ದ್ರಾವಿಡರು ನಾವಿಲ್ಲಿದ್ದೆವು, ನಮ್ಮನ್ನು ತುಳಿದರು, ಈ ರೀತಿಯ ಒಂದು ಸಂಗತಿಯನ್ನು ಹೇಳ್ತಾ ಹೇಳ್ತಾ ಬಂದು ಉತ್ತರ ಬೇರೆ ದಕ್ಷಿಣ ಬೇರೆ, ಅದಕ್ಕೋಸ್ಕರ ರಾಮ ಅಲ್ಲ ರಾವಣನೇ ಶ್ರೇಷ್ಠ. ಈಗ ಮೊನ್ನೆ ಮೊನ್ನೆ ನೀವು ಕೇಳಿದ್ದೀರ, ಚಾಮುಂಡಿ ಅಲ್ಲ ಮಹಿಷಾಸುರನನ್ನೇ ಆರಾಧನೆ ಮಾಡುವಲ್ಲರಿಗೆ ಅಲ್ಲ, ಮಾಡಬಾರ್ದು ಅಂತ ನಾನು ಹೇಳಲಿಲ್ಲ, ಅವರವರಿಗೆ ಇಷ್ಟ ಬಂದದನ್ನು ಮಾಡ್ಬೋದು. ಆ ರೀತಿಯ ಕೆಟ್ಟದನ್ನು ಬೆಂಬಲಿಸುವಂಥ ಒಂದು ಪ್ರಯತ್ನ, ಅದರ ಮುಖಾಂತರ ದೇಶ ಒಂದು ದುರ್ಬಲತೆಯ ಕಡೆಗೆ ಕೊಂಡೋಗುವಂಥ ಒಂದು ಜಾಯಮಾನ ಆಯಿತು. ವಿಜ್ಞಾನದಲ್ಲಿ ಒಂದು ಸಾಕಷ್ಟು ದೊಡ್ಡ ಕಾರ್ಯಗಳು ಸಹಸ್ರಾರು ವರ್ಷದಿಂದ ನಡ್ಕೊಂಡು ಬಂದಿದೆ. ಸುಮ್ಮನೆ ಒಂದು ಈಗ ಆಟಮನ ಬಗ್ಗೆ ಹೇಳಬೇಕಾದ್ರೆ, ಆಟಮನ್ನು ಕಂಡು ಹುಡುಕಿದವರು ಯಾರು ಅಂತ ಕೇಳಿದರೆ